ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಹನುಮಂತು. ಬ್ಯಾಕ್ ಟು ಬ್ಯಾಕ್ ಮೂರು ದಿನದಿಂದ ಸಭೆ ನಡೀತಾ ಇದೆ, ಮೂರು ದಿನದಿಂದಲೂ ಕೂಡ ಮೌಲ್ಯಮಾಪನ ನಡೀತಾ ಇದೆ. ಆದ್ರೆ ಈ ಮೌಲ್ಯಮಾಪನದಿಂದ ಕೆಲವೊಂದ್ ಕಡೆ ಸಿದ್ದು ಸಿಎಂ ಸಿದ್ದರಾಮಯ್ಯ ಅವರ ಅತ್ಯಾಪ್ತರು ಸಿಡಿಮಿಡಿಗೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಯಾರ್ಯಾರಿಗೆ ಬುಲಾವಿದೆ, ಯಾರ್ಯಾರು ಬರುವಂತ ಸಾಧ್ಯತೆ ಇದೆ, ಸಿದ್ದರಾಮಯ್ಯ ಅವರ ಆಪ್ತ ಬಣ ಇದರಿಂದ ದೂರ ಉಳ್ಕೊಳ್ಳುವಂತ ಸಾಧ್ಯತೆ ಏನಾದ್ರೂ ಇದೆಯಾ ಹನುಮಂತು?
ಅಶ್ವಿನಿ, ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದನೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಶುರುವಾಯಿತು ಅನ್ನೋ ಕಾರಣಕ್ಕಾಗಿ ಶಾಸಕರ ಮತ್ತು ಸಚಿವರ ಮೌಲ್ಯಮಾಪನದ ಕಾರ್ಯ ಶುರುವಾಗಿದೆ. ಮೊದಲಿಗೆ ಅಷ್ಟು ನೂರ ಮೂರು ಜನ ಶಾಸಕರ ಜೊತೆಗೆ ಒನ್ ಟು ಒನ್ ಸಭೆಯನ್ನ ನಡೆಸಿದಂತ ಸುರ್ಜೇವಾಲ ಅವರು ಶಾಸಕರ ಅಹವಾಲನ್ನ ಸ್ವೀಕಾರ ಮಾಡಿದ್ರು. ಮತ್ತೆ ಆ ಒಂದು ಸಂದರ್ಭದಲ್ಲಿ ಸಚಿವರ ವಿರುದ್ಧವೇ ಸಾಕಷ್ಟು ದೂರುಗಳು ಕೇಳಿಬಂತು. ಈ ಒಂದು ಹಿನ್ನೆಲೆಯಲ್ಲಿ ಸಚಿವರ ಜೊತೆಗೂ ಕೂಡ ಒನ್ ಟು ಒನ್ ಮಾಡುವಂತ ಪ್ರಯತ್ನವನ್ನ ಈಗ ಸುರ್ಜೇವಾಲ ಅವರು ಮಾಡ್ತಾ ಇರುವಂತದ್ದು. ಎರಡು ದಿನಗಳ ಕಾಲ ಅನೇಕ ಸಚಿವರನ್ನ ಭೇಟಿ ಮಾಡಿರುವಂತದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಭೈರತಿ ಸುರೇಶ್ ಅವರಾಗಿರ್ಬೋದು, D. Sudhakar ಅವರಾಗಿರ್ಬೋದು, ಜಮೀರ್ ಅಹಮದ್ ಅವರಾಗಿರ್ಬೋದು, ಇವರನ್ನೆಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ. ಮತ್ತೆ ಇವತ್ತು ಕೂಡ ಒಟ್ಟು ಎಂಟು ಸಚಿವರನ್ನ ಭೇಟಿ ಮಾಡಿ ಅವರ ಜೊತೆಗೆ ಅವರ ಇಲಾಖೆಯಲ್ಲಿ ಯಾವೆಲ್ಲ ಕೆಲಸಗಳಾಗ್ತಾ ಇದಾವೆ, ಮತ್ತೆ ಶಾಸಕರು ಏನೆಲ್ಲ ದೂರನ್ನ ಕೊಟ್ಟಿದ್ದಾರೆ, ಮತ್ತೆ ಆ ದೂರನ್ನ ನೀಡುವಂತ ಸಂದರ್ಭದಲ್ಲಿ ಶಾಸಕರು ಕೊಟ್ಟಂತ ಅನುದಾನದ ಪಟ್ಟಿ ಏನಿದೆ ಅದೆಲ್ಲವೂ ಕೂಡ ಸಚಿವರಿಗೆ ಕೊಡುವಂತ ಪ್ರಯತ್ನವನ್ನ, ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಮತ್ತೆ ಕುತೂಹಲಕಾರಿ ಅಂಶ ಏನಂತಂದ ಹೇಳಿದ್ರೆ, ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ನಾಯಕರು ಇದರಿಂದ ಒಂದಷ್ಟು ಬೇಸರವನ್ನ ಹೊಂದಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಇಲ್ಲಿ ಸಿಎಂ ಅವರು ಈ ರೀತಿಯ ರೀಚೆಕ್ ಅನ್ನ ಮಾಡಬೇಕು, ಇಲಾಖೆಗಳಲ್ಲಿ ಯಾವ ರೀತಿ ಕೆಲಸಗಳು ಮಾಡಬೇಕು ಅನ್ನೋಂಥದ್ದು ಅಂತದ್ದು ಸುರ್ಜೇವಾಲ ಮಾಡ್ತಾ ಇರುವಂತದ್ದು ಒಂದ್ ಕಡೆ, ಎಲ್ಲ ಒಂದ್ ಕಡೆಗೆ ಇದು ಯಾವ ಸಂದೇಶವನ್ನ ಕೊಟ್ಟಂತಾಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಇರುವಂತದ್ದು. ಬರೀ ತುಂಬಾ ಇಂಟ್ರೆಸ್ಟಿಂಗ್ ಏನಂತಂದ ಹೇಳಿದ್ರೆ, ಇವತ್ತಿನ ಸಭೆಗೆ ಕೆ ಎನ್ ರಾಜಣ್ಣ ಅವರು ಬರ್ತಾರಾ ಅನ್ನುವಂಥದ್ದೇ ಒಂದಷ್ಟು ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಹಿಂದೆ ಮಾತನಾಡುವಂತ ಸಂದರ್ಭದಲ್ಲಿ ಸುರ್ಜೇವಾಲ ಅವ್ರಿಗೂ ಕೂಡ ಮರು ಪ್ರಶ್ನೆ ಮಾಡುವಂತ ಪ್ರಯತ್ನವನ್ನ ಕೆ ಎನ್ ರಾಜಣ್ಣ ಮಾಡಿದ್ರು. ಇವತ್ತು ಒನ್ ಟು ಒನ್ ಸಭೆಗೆ ಬರ್ತಾರಾ ಅನ್ನುವಂತ ಪ್ರಶ್ನೆ ಇನ್ನೂ ಕೂಡ ಇರುವಂತದ್ದು. ಆದ್ರೆ ಮೂಲಗಳ ಪ್ರಕಾರ ಕೆ ಎನ್ ರಾಜಣ್ಣ ಅವರು ವಿದೇಶಿ ಪ್ರವಾಸದ ಚಿಂತನೆಯಲ್ಲಿದ್ರು ಅನ್ನುವಂಥದ್ದು ಕೇಳಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿರುವಂತದ್ದು Ashwini Devadiga.
Okay right Hanumanthu, thank you details. ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಹನುಮಂತು. ಬ್ಯಾಕ್ ಟು ಬ್ಯಾಕ್ ಮೂರು ದಿನದಿಂದ ಸಭೆ ನಡೀತಾ ಇದೆ, ಮೂರು ದಿನದಿಂದಲೂ ಕೂಡ ಮೌಲ್ಯಮಾಪನ ನಡೀತಾ ಇದೆ. ಆದ್ರೆ ಈ ಮೌಲ್ಯಮಾಪನದಿಂದ ಕೆಲವೊಂದ್ ಕಡೆ ಸಿದ್ದು ಸಿಎಂ ಸಿದ್ದರಾಮಯ್ಯ ಅವರ ಅತ್ಯಾಪ್ತರು ಸಿಡಿಮಿಡಿಗೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಯಾರ್ಯಾರಿಗೆ ಬುಲಾವಿದೆ, ಯಾರ್ಯಾರು ಬರುವಂತ ಸಾಧ್ಯತೆ ಇದೆ, ಸಿದ್ದರಾಮಯ್ಯ ಅವರ ಆಪ್ತ ಬಣ ಇದರಿಂದ ದೂರ ಉಳ್ಕೊಳ್ಳುವಂತ ಸಾಧ್ಯತೆ ಏನಾದ್ರೂ ಇದೆಯಾ ಹನುಮಂತು?
ಅಶ್ವಿನಿ, ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದನೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಶುರುವಾಯಿತು ಅನ್ನೋ ಕಾರಣಕ್ಕಾಗಿ ಶಾಸಕರ ಮತ್ತು ಸಚಿವರ ಮೌಲ್ಯಮಾಪನದ ಕಾರ್ಯ ಶುರುವಾಗಿದೆ. ಮೊದಲಿಗೆ ಅಷ್ಟು ನೂರ ಮೂರು ಜನ ಶಾಸಕರ ಜೊತೆಗೆ ಒನ್ ಟು ಒನ್ ಸಭೆಯನ್ನ ನಡೆಸಿದಂತ ಸುರ್ಜೇವಾಲ ಅವರು ಶಾಸಕರ ಅಹವಾಲನ್ನ ಸ್ವೀಕಾರ ಮಾಡಿದ್ರು. ಮತ್ತೆ ಆ ಒಂದು ಸಂದರ್ಭದಲ್ಲಿ ಸಚಿವರ ವಿರುದ್ಧವೇ ಸಾಕಷ್ಟು ದೂರುಗಳು ಕೇಳಿಬಂತು. ಈ ಒಂದು ಹಿನ್ನೆಲೆಯಲ್ಲಿ ಸಚಿವರ ಜೊತೆಗೂ ಕೂಡ ಒನ್ ಟು ಒನ್ ಮಾಡುವಂತ ಪ್ರಯತ್ನವನ್ನ ಈಗ ಸುರ್ಜೇವಾಲ ಅವರು ಮಾಡ್ತಾ ಇರುವಂತದ್ದು. ಎರಡು ದಿನಗಳ ಕಾಲ ಅನೇಕ ಸಚಿವರನ್ನ ಭೇಟಿ ಮಾಡಿರುವಂತದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಭೈರತಿ ಸುರೇಶ್ ಅವರಾಗಿರ್ಬೋದು, D. Sudhakar ಅವರಾಗಿರ್ಬೋದು, ಜಮೀರ್ ಅಹಮದ್ ಅವರಾಗಿರ್ಬೋದು, ಇವರನ್ನೆಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ. ಮತ್ತೆ ಇವತ್ತು ಕೂಡ ಒಟ್ಟು ಎಂಟು ಸಚಿವರನ್ನ ಭೇಟಿ ಮಾಡಿ ಅವರ ಜೊತೆಗೆ ಅವರ ಇಲಾಖೆಯಲ್ಲಿ ಯಾವೆಲ್ಲ ಕೆಲಸಗಳಾಗ್ತಾ ಇದಾವೆ, ಮತ್ತೆ ಶಾಸಕರು ಏನೆಲ್ಲ ದೂರನ್ನ ಕೊಟ್ಟಿದ್ದಾರೆ, ಮತ್ತೆ ಆ ದೂರನ್ನ ನೀಡುವಂತ ಸಂದರ್ಭದಲ್ಲಿ ಶಾಸಕರು ಕೊಟ್ಟಂತ ಅನುದಾನದ ಪಟ್ಟಿ ಏನಿದೆ ಅದೆಲ್ಲವೂ ಕೂಡ ಸಚಿವರಿಗೆ ಕೊಡುವಂತ ಪ್ರಯತ್ನವನ್ನ, ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಮತ್ತೆ ಕುತೂಹಲಕಾರಿ ಅಂಶ ಏನಂತಂದ ಹೇಳಿದ್ರೆ, ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ನಾಯಕರು ಇದರಿಂದ ಒಂದಷ್ಟು ಬೇಸರವನ್ನ ಹೊಂದಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಇಲ್ಲಿ ಸಿಎಂ ಅವರು ಈ ರೀತಿಯ ರೀಚೆಕ್ ಅನ್ನ ಮಾಡಬೇಕು, ಇಲಾಖೆಗಳಲ್ಲಿ ಯಾವ ರೀತಿ ಕೆಲಸಗಳು ಮಾಡಬೇಕು ಅನ್ನೋಂಥದ್ದು ಅಂತದ್ದು ಸುರ್ಜೇವಾಲ ಮಾಡ್ತಾ ಇರುವಂತದ್ದು ಒಂದ್ ಕಡೆ, ಎಲ್ಲ ಒಂದ್ ಕಡೆಗೆ ಇದು ಯಾವ ಸಂದೇಶವನ್ನ ಕೊಟ್ಟಂತಾಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಇರುವಂತದ್ದು. ಬರೀ ತುಂಬಾ ಇಂಟ್ರೆಸ್ಟಿಂಗ್ ಏನಂತಂದ ಹೇಳಿದ್ರೆ, ಇವತ್ತಿನ ಸಭೆಗೆ ಕೆ ಎನ್ ರಾಜಣ್ಣ ಅವರು ಬರ್ತಾರಾ ಅನ್ನುವಂಥದ್ದೇ ಒಂದಷ್ಟು ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಹಿಂದೆ ಮಾತನಾಡುವಂತ ಸಂದರ್ಭದಲ್ಲಿ ಸುರ್ಜೇವಾಲ ಅವ್ರಿಗೂ ಕೂಡ ಮರು ಪ್ರಶ್ನೆ ಮಾಡುವಂತ ಪ್ರಯತ್ನವನ್ನ ಕೆ ಎನ್ ರಾಜಣ್ಣ ಮಾಡಿದ್ರು. ಇವತ್ತು ಒನ್ ಟು ಒನ್ ಸಭೆಗೆ ಬರ್ತಾರಾ ಅನ್ನುವಂತ ಪ್ರಶ್ನೆ ಇನ್ನೂ ಕೂಡ ಇರುವಂತದ್ದು. ಆದ್ರೆ ಮೂಲಗಳ ಪ್ರಕಾರ ಕೆ ಎನ್ ರಾಜಣ್ಣ ಅವರು ವಿದೇಶಿ ಪ್ರವಾಸದ ಚಿಂತನೆಯಲ್ಲಿದ್ರು ಅನ್ನುವಂಥದ್ದು ಕೇಳಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿರುವಂತದ್ದು. Ashwini Devadiga.
Okay right Hanumanthu, thank you details. ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಹನುಮಂತು. ಬ್ಯಾಕ್ ಟು ಬ್ಯಾಕ್ ಮೂರು ದಿನದಿಂದ ಸಭೆ ನಡೀತಾ ಇದೆ, ಮೂರು ದಿನದಿಂದಲೂ ಕೂಡ ಮೌಲ್ಯಮಾಪನ ನಡೀತಾ ಇದೆ. ಆದ್ರೆ ಈ ಮೌಲ್ಯಮಾಪನದಿಂದ ಕೆಲವೊಂದ್ ಕಡೆ ಸಿದ್ದು ಸಿಎಂ ಸಿದ್ದರಾಮಯ್ಯ ಅವರ ಅತ್ಯಾಪ್ತರು ಸಿಡಿಮಿಡಿಗೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಯಾರ್ಯಾರಿಗೆ ಬುಲಾವಿದೆ, ಯಾರ್ಯಾರು ಬರುವಂತ ಸಾಧ್ಯತೆ ಇದೆ, ಸಿದ್ದರಾಮಯ್ಯ ಅವರ ಆಪ್ತ ಬಣ ಇದರಿಂದ ದೂರ ಉಳ್ಕೊಳ್ಳುವಂತ ಸಾಧ್ಯತೆ ಏನಾದ್ರೂ ಇದೆಯಾ ಹನುಮಂತು?
ಅಶ್ವಿನಿ, ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದನೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಶುರುವಾಯಿತು ಅನ್ನೋ ಕಾರಣಕ್ಕಾಗಿ ಶಾಸಕರ ಮತ್ತು ಸಚಿವರ ಮೌಲ್ಯಮಾಪನದ ಕಾರ್ಯ ಶುರುವಾಗಿದೆ. ಮೊದಲಿಗೆ ಅಷ್ಟು ನೂರ ಮೂರು ಜನ ಶಾಸಕರ ಜೊತೆಗೆ ಒನ್ ಟು ಒನ್ ಸಭೆಯನ್ನ ನಡೆಸಿದಂತ ಸುರ್ಜೇವಾಲ ಅವರು ಶಾಸಕರ ಅಹವಾಲನ್ನ ಸ್ವೀಕಾರ ಮಾಡಿದ್ರು. ಮತ್ತೆ ಆ ಒಂದು ಸಂದರ್ಭದಲ್ಲಿ ಸಚಿವರ ವಿರುದ್ಧವೇ ಸಾಕಷ್ಟು ದೂರುಗಳು ಕೇಳಿಬಂತು. ಈ ಒಂದು ಹಿನ್ನೆಲೆಯಲ್ಲಿ ಸಚಿವರ ಜೊತೆಗೂ ಕೂಡ ಒನ್ ಟು ಒನ್ ಮಾಡುವಂತ ಪ್ರಯತ್ನವನ್ನ ಈಗ ಸುರ್ಜೇವಾಲ ಅವರು ಮಾಡ್ತಾ ಇರುವಂತದ್ದು. ಎರಡು ದಿನಗಳ ಕಾಲ ಅನೇಕ ಸಚಿವರನ್ನ ಭೇಟಿ ಮಾಡಿರುವಂತದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಭೈರತಿ ಸುರೇಶ್ ಅವರಾಗಿರ್ಬೋದು, D. Sudhakar ಅವರಾಗಿರ್ಬೋದು, ಜಮೀರ್ ಅಹಮದ್ ಅವರಾಗಿರ್ಬೋದು, ಇವರನ್ನೆಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ. ಮತ್ತೆ ಇವತ್ತು ಕೂಡ ಒಟ್ಟು ಎಂಟು ಸಚಿವರನ್ನ ಭೇಟಿ ಮಾಡಿ ಅವರ ಜೊತೆಗೆ ಅವರ ಇಲಾಖೆಯಲ್ಲಿ ಯಾವೆಲ್ಲ ಕೆಲಸಗಳಾಗ್ತಾ ಇದಾವೆ, ಮತ್ತೆ ಶಾಸಕರು ಏನೆಲ್ಲ ದೂರನ್ನ ಕೊಟ್ಟಿದ್ದಾರೆ, ಮತ್ತೆ ಆ ದೂರನ್ನ ನೀಡುವಂತ ಸಂದರ್ಭದಲ್ಲಿ ಶಾಸಕರು ಕೊಟ್ಟಂತ ಅನುದಾನದ ಪಟ್ಟಿ ಏನಿದೆ ಅದೆಲ್ಲವೂ ಕೂಡ ಸಚಿವರಿಗೆ ಕೊಡುವಂತ ಪ್ರಯತ್ನವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಮತ್ತೆ ಕುತೂಹಲಕಾರಿ ಅಂಶ ಏನಂತಂದ ಹೇಳಿದ್ರೆ, ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ನಾಯಕರು ಇದರಿಂದ ಒಂದಷ್ಟು ಬೇಸರವನ್ನ ಹೊಂದಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಇಲ್ಲಿ ಸಿಎಂ ಅವರು ಈ ರೀತಿಯ ರೀಚೆಕ್ ಅನ್ನ ಮಾಡಬೇಕು, ಇಲಾಖೆಗಳಲ್ಲಿ ಯಾವ ರೀತಿ ಕೆಲಸಗಳು ಮಾಡಬೇಕು ಅನ್ನೋಂಥದ್ದು ಅಂತದ್ದು ಸುರ್ಜೇವಾಲ ಮಾಡ್ತಾ ಇರುವಂತದ್ದು ಒಂದ್ ಕಡೆ, ಎಲ್ಲ ಒಂದ್ ಕಡೆಗೆ ಇದು ಯಾವ ಸಂದೇಶವನ್ನ ಕೊಟ್ಟಂತಾಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಇರುವಂತದ್ದು. ಬರೀ ತುಂಬಾ ಇಂಟ್ರೆಸ್ಟಿಂಗ್ ಏನಂತಂದ ಹೇಳಿದ್ರೆ, ಇವತ್ತಿನ ಸಭೆಗೆ ಕೆ ಎನ್ ರಾಜಣ್ಣ ಅವರು ಬರ್ತಾರಾ ಅನ್ನುವಂಥದ್ದೇ ಒಂದಷ್ಟು ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಹಿಂದೆ ಮಾತನಾಡುವಂತ ಸಂದರ್ಭದಲ್ಲಿ ಸುರ್ಜೇವಾಲ ಅವ್ರಿಗೂ ಕೂಡ ಮರು ಪ್ರಶ್ನೆ ಮಾಡುವಂತ ಪ್ರಯತ್ನವನ್ನ ಕೆ ಎನ್ ರಾಜಣ್ಣ ಮಾಡಿದ್ರು. ಇವತ್ತು ಒನ್ ಟು ಒನ್ ಸಭೆಗೆ ಬರ್ತಾರಾ ಅನ್ನುವಂತ ಪ್ರಶ್ನೆ ಇನ್ನೂ ಕೂಡ ಇರುವಂತದ್ದು. ಆದ್ರೆ ಮೂಲಗಳ ಪ್ರಕಾರ ಕೆ ಎನ್ ರಾಜಣ್ಣ ಅವರು ವಿದೇಶಿ ಪ್ರವಾಸದ ಚಿಂತನೆಯಲ್ಲಿದ್ರು ಅನ್ನುವಂಥದ್ದು ಕೇಳಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿರುವಂತದ್ದು. Ashwini Devadiga.
Okay right Hanumanthu, thank you details. ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಹನುಮಂತು. ಬ್ಯಾಕ್ ಟು ಬ್ಯಾಕ್ ಮೂರು ದಿನದಿಂದ ಸಭೆ ನಡೀತಾ ಇದೆ, ಮೂರು ದಿನದಿಂದಲೂ ಕೂಡ ಮೌಲ್ಯಮಾಪನ ನಡೀತಾ ಇದೆ. ಆದ್ರೆ ಈ ಮೌಲ್ಯಮಾಪನದಿಂದ ಕೆಲವೊಂದ್ ಕಡೆ ಸಿದ್ದು ಸಿಎಂ ಸಿದ್ದರಾಮಯ್ಯ ಅವರ ಅತ್ಯಾಪ್ತರು ಸಿಡಿಮಿಡಿಗೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಇವತ್ತು ಯಾರ್ಯಾರಿಗೆ ಬುಲಾವಿದೆ, ಯಾರ್ಯಾರು ಬರುವಂತ ಸಾಧ್ಯತೆ ಇದೆ, ಸಿದ್ದರಾಮಯ್ಯ ಅವರ ಆಪ್ತ ಬಣ ಇದರಿಂದ ದೂರ ಉಳ್ಕೊಳ್ಳುವಂತ ಸಾಧ್ಯತೆ ಏನಾದ್ರೂ ಇದೆಯಾ ಹನುಮಂತು?
ಅಶ್ವಿನಿ, ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದನೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಶುರುವಾಯಿತು ಅನ್ನೋ ಕಾರಣಕ್ಕಾಗಿ ಶಾಸಕರ ಮತ್ತು ಸಚಿವರ ಮೌಲ್ಯಮಾಪನದ ಕಾರ್ಯ ಶುರುವಾಗಿದೆ. ಮೊದಲಿಗೆ ಅಷ್ಟು ನೂರ ಮೂರು ಜನ ಶಾಸಕರ ಜೊತೆಗೆ ಒನ್ ಟು ಒನ್ ಸಭೆಯನ್ನ ನಡೆಸಿದಂತ ಸುರ್ಜೇವಾಲ ಅವರು ಶಾಸಕರ ಅಹವಾಲನ್ನ ಸ್ವೀಕಾರ ಮಾಡಿದ್ರು. ಮತ್ತೆ ಆ ಒಂದು ಸಂದರ್ಭದಲ್ಲಿ ಸಚಿವರ ವಿರುದ್ಧವೇ ಸಾಕಷ್ಟು ದೂರುಗಳು ಕೇಳಿಬಂತು. ಈ ಒಂದು ಹಿನ್ನೆಲೆಯಲ್ಲಿ ಸಚಿವರ ಜೊತೆಗೂ ಕೂಡ ಒನ್ ಟು ಒನ್ ಮಾಡುವಂತ ಪ್ರಯತ್ನವನ್ನ ಈಗ ಸುರ್ಜೇವಾಲ ಅವರು ಮಾಡ್ತಾ ಇರುವಂತದ್ದು. ಎರಡು ದಿನಗಳ ಕಾಲ ಅನೇಕ ಸಚಿವರನ್ನ ಭೇಟಿ ಮಾಡಿರುವಂತದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಭೈರತಿ ಸುರೇಶ್ ಅವರಾಗಿರ್ಬೋದು, D. Sudhakar ಅವರಾಗಿರ್ಬೋದು, ಜಮೀರ್ ಅಹಮದ್ ಅವರಾಗಿರ್ಬೋದು, ಇವರನ್ನೆಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ. ಮತ್ತೆ ಇವತ್ತು ಕೂಡ ಒಟ್ಟು ಎಂಟು ಸಚಿವರನ್ನ ಭೇಟಿ ಮಾಡಿ ಅವರ ಜೊತೆಗೆ ಅವರ ಇಲಾಖೆಯಲ್ಲಿ ಯಾವೆಲ್ಲ ಕೆಲಸಗಳಾಗ್ತಾ ಇದಾವೆ, ಮತ್ತೆ ಶಾಸಕರು ಏನೆಲ್ಲ ದೂರನ್ನ ಕೊಟ್ಟಿದ್ದಾರೆ, ಮತ್ತೆ ಆ ದೂರನ್ನ ನೀಡುವಂತ ಸಂದರ್ಭದಲ್ಲಿ ಶಾಸಕರು ಕೊಟ್ಟಂತ ಅನುದಾನದ ಪಟ್ಟಿ ಏನಿದೆ ಅದೆಲ್ಲವೂ ಕೂಡ ಸಚಿವರಿಗೆ ಕೊಡುವಂತ ಪ್ರಯತ್ನವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಮತ್ತೆ ಕುತೂಹಲಕಾರಿ ಅಂಶ ಏನಂತಂದ ಹೇಳಿದ್ರೆ, ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ನಾಯಕರು ಇದರಿಂದ ಒಂದಷ್ಟು ಬೇಸರವನ್ನ ಹೊಂದಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಇಲ್ಲಿ ಸಿಎಂ ಅವರು ಈ ರೀತಿಯ ರೀಚೆಕ್ ಅನ್ನ ಮಾಡಬೇಕು, ಇಲಾಖೆಗಳಲ್ಲಿ ಯಾವ ರೀತಿ ಕೆಲಸಗಳು ಮಾಡಬೇಕು ಅನ್ನೋಂಥದ್ದು ಅಂತದ್ದು ಸುರ್ಜೇವಾಲ ಮಾಡ್ತಾ ಇರುವಂತದ್ದು ಒಂದ್ ಕಡೆ ಎಲ್ಲ ಒಂದ್ ಕಡೆಗೆ ಇದು ಯಾವ ಸಂದೇಶವನ್ನ ಕೊಟ್ಟಂತಾಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಇರುವಂತದ್ದು. ಬರೀ ತುಂಬಾ ಇಂಟ್ರೆಸ್ಟಿಂಗ್ ಏನಂತಂದ ಹೇಳಿದ್ರೆ ಇವತ್ತಿನ ಸಭೆಗೆ ಕೆ ಎನ್ ರಾಜಣ್ಣ ಅವರು ಬರ್ತಾರಾ ಅನ್ನುವಂಥದ್ದೇ ಒಂದಷ್ಟು ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳಿರುವಂತದ್ದು. ಯಾಕೆಂತಂದ ಹೇಳಿದ್ರೆ ಹಿಂದೆ ಮಾತನಾಡುವಂತ ಸಂದರ್ಭದಲ್ಲಿ ಸುರ್ಜೇವಾಲ ಅವ್ರಿಗೂ ಕೂಡ ಮರು ಪ್ರಶ್ನೆ ಮಾಡುವಂತ ಪ್ರಯತ್ನವನ್ನ ಕೆ ಎನ್ ರಾಜಣ್ಣ ಮಾಡಿದ್ರು. ಇವತ್ತು ಒನ್ ಟು ಒನ್ ಸಭೆಗೆ ಬರ್ತಾರಾ ಅನ್ನುವಂತ ಪ್ರಶ್ನೆ ಇನ್ನೂ ಕೂಡ ಇರುವಂತದ್ದು. ಆದ್ರೆ ಮೂಲಗಳ ಪ್ರಕಾರ ಕೆ ಎನ್ ರಾಜಣ್ಣ ಅವರು ವಿದೇಶಿ ಪ್ರವಾಸದ ಚಿಂತನೆಯಲ್ಲಿದ್ರು ಅನ್ನುವಂಥದ್ದು ಕೇಳಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿರುವಂತದ್ದು Ashwini Devadiga.
Okay, right Hanumanthu, thank you details.